ಇನ್ನು ನಮ್ಮ ಭಾರತದಲ್ಲಿ ಸಿರಿಧಾನ್ಯ ಬೆಳೆಯುವಂತಹ ಪ್ರದೇಶಗಳು, Millet growing area of India. ನಾವಿಲ್ಲಿ ಇಂಡಿಯಾ ಮ್ಯಾಪನ್ನು ನೋಡ್ತಾ ಇದ್ದೀವಿ. ಇಂಡಿಯಾ ಮ್ಯಾಪ್ ಆದಮೇಲೆ ಈ ಕಡೆ ಬಂದು ಯಾವೆಲ್ಲ ಒಂದು ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳನ್ನು ಬೆಳೀತಾರೆ ಅನ್ನೋದನ್ನು ನೋಡ್ತಾ ಇದ್ವಿ. ರಾಗಿ, ನವಣೆ, ಸಾಮೆ, ಹಾರಕ, ಬರಗು, ಊದಲು, ಕೊರಲೆ, ಜೋಳ, ಸಜ್ಜೆ ಇವಿಷ್ಟು ಕೂಡ ಸಿರಿಧಾನ್ಯಗಳು. ಇಲ್ಲಿ ಭಾರತದಲ್ಲಿ ಬೆಳೆಯುವಂತಹ ಒಂದು ರಾಜ್ಯಗಳು ಯಾವ್ದ್ಯಾವ್ದಂತ ನೋಡೋದಾದರೆ, ಇಲ್ಲಿ ಬಂದು ಜಮ್ಮು ಕಾಶ್ಮೀರಲ್ಲಿ, ಉತ್ತರಾಖಂಡಲ್ಲಿ ರಾಗಿ ಮತ್ತು ಒಂದು ಸಿರಿಧಾನ್ಯಗಳನ್ನು ಬೆಳೆಯುವಂಥದ್ದನ್ನು ನೋಡ್ತೀವಿ, ಜೋಳ. ಹಾಗೆ ನಾನು ಸಿರಿಧಾನ್ಯಗಳು ಯಾವುವು ಅಂತಲೂ ಹೇಳಿದ್ದೀನಿ. ಹಾಗೆ ಯಾವ ರಾಜ್ಯದಲ್ಲಿ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಪಶ್ಚಿಮ ಬಂಗಾಳದಲ್ಲಿ ಯಾವುದೇ ರೀತಿ ಸಿರಿಧಾನ್ಯಗಳನ್ನು ಕೂಡ ಬೆಳೆಯಲ್ಲ. ಅದಾದ ನಂತರ ನಾವು ಈ ಕಡೆ ಬಂದಾಗ ಸಿಕ್ಕಿಂ, ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ್, ಅರುಣಾಚಲ್ ಪ್ರದೇಶ್, ಮಿಜೋರಾಂ, ಮಣಿಪುರ, ತ್ರಿಪುರ ಇಲ್ಲಿ ಕೂಡ ಸಿರಿಧಾನ್ಯಗಳನ್ನು ಬೆಳೆಯೋದಿಲ್ಲ. ಅದೇ ರೀತಿ ನಾವು ಇಲ್ಲಿ ಬಂದಾಗ ರಾಜಸ್ಥಾನಲ್ಲಿ ಕೂಡ ಜೋಳ ಬೆಳೀತಾರೆ. ಹಾಗೆಯೇ ಕೊರಲೆ ಒಂದು ಸ್ವಲ್ಪ ಪ್ರದೇಶ, ಎರಡು ಕೂಡ ಡಿವೈಡ್ ಮಾಡ್ಕೊತವೆ ಈ ಎರಡು ಸಿರಿಧಾನ್ಯಗಳನ್ನು ಕೂಡ. ಅದಾದ ನಂತರ ಗುಜರಾತಲ್ಲಿ ರಾಗಿ, ಹಾಗೆಯೇ ಹಾರಕ, ಈ ಒಂದು ಸಜ್ಜೆ, ಈ ಮೂರು ಕೂಡ ಶೇರ್ ಮಾಡ್ಕೊಳ್ತವೆ ಗುಜರಾತಲ್ಲಿ. ಅದಾದಮೇಲೆ ಮಹಾರಾಷ್ಟ್ರದಲ್ಲೂ ಕೂಡ ನಾವು ಕಾಣ್ಬೋದು, ಕೊರಲೆ ಸ್ವಲ್ಪ ಬೆಳೀತಾರೆ, ಜೋಳ, ಅದಾದಮೇಲೆ ಸಾಮೆ ಈ ಒಂದು ಪ್ರದೇಶದಲ್ಲಿ ಕೂಡ ಬೆಳೀತಾರೆ, ಸಾಮೆ ಇದನ್ನು ಕೂಡ ಬೆಳೀತಾರೆ. ತೆಲಂಗಾಣಲ್ಲಿ ಬಂದು ಜೋಳ ಬೆಳೀತಾರೆ. ಅದಾದ ನಂತರ ಸಜ್ಜೆ ಸ್ವಲ್ಪ ಮಟ್ಟಿಗೆ ಬೆಳೀತಾರೆ. ಕರ್ನಾಟಕದಲ್ಲಿ ನಾವು ನೋಡ್ಬೋದು, ಕರ್ನಾಟಕದಲ್ಲಿ ಜಾಸ್ತಿ ಬೆಳೆಯುವಂತಹದ್ದು ರಾಗಿಯನ್ನು ಜಾಸ್ತಿ ಬೆಳೀತಾರೆ, ಕೊರಲೆ ಸ್ವಲ್ಪ ಬೆಳೀತಾರೆ. ಅದಾದಮೇಲೆ ಸಾಮೆ, ಆದಮೇಲೆ ಇಲ್ಲಿ ನವಣೆ ಸ್ವಲ್ಪ ಬೆಳೀತಾರೆ. ಇದಿಷ್ಟು ಕರ್ನಾಟಕ ಶೇರ್ ಮಾಡ್ಕೊಂಡಿರುವಂತಹ ಒಂದು ಪ್ರದೇಶಗಳು. ಆಂಧ್ರ ಪ್ರದೇಶಲ್ಲೂ ಕೂಡ ನಾವು ಮಿಕ್ಸ್ ಎಲ್ಲ ಕೂಡ ಸಿರಿಧಾನ್ಯಗಳು ಯಾವ್ಯಾವ ಬೆಳೀತಾರೆ ನೋಡ್ತಾ ಇದ್ವಿ. ತಮಿಳುನಾಡು, ಕೇರಳದಲ್ಲೂ ಕೂಡ ನಾವು ಸಿರಿಧಾನ್ಯಗಳನ್ನು ಈ ರೀತಿ ನೋಡ್ಬೋದು. ನಾವಿಲ್ಲಿ ನೋಡ್ತಾ ಇರೋದು ಇಂಡಿಯಾದಲ್ಲಿ ಸಿರಿಧಾನ್ಯಗಳು ಎಲ್ಲೆಲ್ಲಿ ಬೆಳೀತಾರೆ ಅನ್ನೋ ಒಂದು, ಅಂದರೆ ಈಗ ಪ್ರಸ್ತುತ ಯಾವುದಕ್ಕೆ ಹೆಚ್ಚು ಒಂದು ಗಮನನ ಕೊಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ಅನ್ನೋದನ್ನು.